ನಮಸ್ತೆ, welcome to my Ananta Education Tutorial, my channel. ಯಾರೆಲ್ಲ ಹೊಸಬರು ನೋಡ್ತಿದ್ರು, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಸ್, ಅತ್ಯಂತ ಪ್ರಮುಖವಾದಂತಹ 25 top 25 current affairs ಬಿಡುಗಡೆ ಮಾಡಿದೆ, ಸಾರಿ, ಸಿಪ್ರಿ ಬಿಡುಗಡೆ ಮಾಡಿದ ವರದಿ ಪ್ರಕಾರ ಅತಿ ಹೆಚ್ಚು ಮಿಲಿಟರಿ ವೆಚ್ಚದಲ್ಲಿ ಭಾರತ ಎಷ್ಟನೇ ಸ್ಥಾನದಲ್ಲಿದೆ ಭಾರತ ಅಂತಂದರೆ 5ನೇ ಸ್ಥಾನದಲ್ಲಿದೆ. 2025ರ ರಾಷ್ಟ್ರೀಯ ಕಡಲ ಕ್ರೀಡಾಕೂಟವನ್ನು ಇತ್ತೀಚೆಗೆ ಎಲ್ಲಿ ಉದ್ಘಾಟಿಸಲಾಯಿತು? ಮುಂಬೈ. ಆಲಿವ್ ರಿಡ್ಲಿ ಆಮೆಯನ್ನು ರಕ್ಷಿಸಲು ಇತ್ತೀಚೆಗೆ ಆಪರೇಷನ್ ಒಲಿವಿಯಾವನ್ನು ಪ್ರಾರಂಭಿಸಿದವರು ಯಾರು? ಭಾರತೀಯ ಕೋಸ್ಟ್ ಗಾರ್ಡ್. ಭಾರತದ ಮೊದಲ ಭಿಕ್ಷುಕ ಮುಕ್ತ ನಗರ ಎಂದು ಅಧಿಕೃತವಾಗಿ ಘೋಷಿಸಲಾದ ನಗರ? ಇಂದೋರ್. ಟೈಗರ್ ಟ್ರಯಂಫ್ ವ್ಯಾಯಾಮವನ್ನು ಭಾರತ ಮತ್ತು ಯಾವ ದೇಶದ ನಡುವೆ ನಡೆಸಲಾಗುವ ದ್ವಿಪಕ್ಷೀಯ ಮಿಲಿಟರಿ ವ್ಯಾಯಾಮವಾಗಿದೆ ಅಂತಂದರೆ ಅದು USA. Bharat ಮತ್ತು ಯಾವ ದೇಶವು ಜಂಟಿಯಾಗಿ 2026ನ್ನು ಸಂಸ್ಕೃತಿ, ಪ್ರವಾಸೋದ್ಯಮ ಮತ್ತು ಕೃತಕ ಬುದ್ಧಿಮತ್ತೆಯ ವರ್ಷವೆಂದು ಆಚರಿಸಲಾಗಿದೆ ಅಂದರೆ? ಮೇ 2025ರಲ್ಲಿ ಭಾರತವು ಯಾವ ದೇಶವನ್ನು ಹಿಂದಿಕ್ಕಿ ವಿಶ್ವದ ನಾಲ್ಕನೆಯ ಅತಿದೊಡ್ಡ ಆರ್ಥಿಕತೆಯಾಗಿದೆ? ಜಪಾನ್. ಭಾರತೀಯ ವಾಯುಪಡೆಯ ಹೊಸ ಉಪಮುಖ್ಯಸ್ಥರಾಗಿ ನೇಮಕಗೊಂಡವರು? ಭಾರತೀಯ ವಾಯುಪಡೆಯ ಹೊಸ ಉಪಮುಖ್ಯಸ್ಥರಾಗಿ ನೇಮಕಗೊಂಡವರು ಯಾರು? ನರ್ಮದೇಶ್ವರ್ ತಿವಾರಿ. ಇದೆಲ್ಲ current affairs ಇದು. ಓಕೆ, ಮೇ 2025ರಲ್ಲಿ ಮೇಜರ್ ಧ್ಯಾನ್ ಚಂದ್ ಖೇಲ್ ರತ್ನ ಪ್ರಶಸ್ತಿ 2023ನ್ನು ಭಾರತೀಯ ಬ್ಯಾಡ್ಮಿಂಟನ್ ಆಟಗಾರ್ತಿ ಯಾರಿಗೆ ನೀಡಲಾಗಿದೆ? ಓಕೆ, ಭಾರತೀಯ ಆಟಗಾರ್ತಿ ಯಾರು? ಬ್ಯಾಡ್ಮಿಂಟನ್ ಆಟಗಾರ್ತಿ ಚಿರಾಗ್ ಶೆಟ್ಟಿ ಮತ್ತು ಇವರಿಬ್ಬರಿದ್ದಾರೆ. ಓಕೆ, ಸಾತ್ವಿಕ್ ಸಾಯಿ ರಾಜ್ ರಂಕಿರೆಡ್ಡಿ ಅಂತ. ಸೊ ನೆಕ್ಸ್ಟ್ ನೋಡಿ, ವಿಶ್ವದ ಮೊದಲ ಪರಮಾಣು ಶಕ್ತಿ ಶೃಂಗಸಭೆ ಇತ್ತೀಚೆಗೆ ಎಲ್ಲಿ ನಡೆಯಿತು? ಬೆಲ್ಜಿಯಂನಲ್ಲಿ. ವಿಶ್ವದ ಮೊದಲ ಪರಮಾಣು ಶಕ್ತಿ ಶೃಂಗಸಭೆ ಬೆಲ್ಜಿಯಂನಲ್ಲಿ ಮೊದಲ ಬಾರಿಗೆ ಇತ್ತೀಚೆಗೆ ನಡೆದಿರುವಂಥದ್ದು. ಇನ್ನು ಇತ್ತೀಚೆಗೆ ಭಾರತದ 52ನೆಯ ಮುಖ್ಯ ನ್ಯಾಯಮೂರ್ತಿಯಾಗಿ ನೇಮಕಗೊಂಡವರು ಯಾರು? ಇತ್ತೀಚೆಗೆ ಭಾರತದ 52ನೇ ಮುಖ್ಯ ನ್ಯಾಯಮೂರ್ತಿಯಾಗಿ ನೇಮಕಗೊಂಡವರು BR Gavai. BR Gavai. Kamala Prasad Bissessar ಅವರು ಇತ್ತೀಚೆಗೆ ಯಾವ ದೇಶದ ಹೊಸ ಪ್ರಧಾನಿಯಾಗಿ ನೇಮಕ ಆಗಿದ್ದಾರೆ? ಕಮಲಾ ಪ್ರಸಾದ್ ಬಿಸೆಸರ್ ಅವರು ಯಾವ ದೇಶದ ಪ್ರಧಾನಿಯಾಗಿ ರೀಸೆಂಟಾಗಿ ನೇಮಕ ಆಗಿದ್ದಾರೆ ಅಂದರೆ ಟ್ರಿನಿಡಾಡ್ ಮತ್ತು ಟೊಬಾಕೊ. ಟ್ರಿನಿಡಾಡ್ ಮತ್ತು ಟೊಬಾಕೊ ದೇಶದ ಹೊಸ ಪ್ರಧಾನಿಯಾಗಿ ನೇಮಕಗೊಂಡಿದ್ದಾರೆ. ಚೇಸಿಂಗ್ ಇಂಡಿಯಾ ಅನ್ನುವಂಥದ್ದು ಯಾರ ಕೃತಿಯಾಗಿದೆ? ಮನಮೋಹನ್ ಸಿಂಗ್ ಅವ್ರದ್ದು. Yes, of course, chasing India ಅನ್ನುವಂಥದ್ದು ಇದು ಆತ್ಮಚರಿತ್ರೆ. ಓಕೆ, ಆತ್ಮಚರಿತ್ರೆ ಮನಮೋಹನ್ ಸಿಂಗ್ ಅವ್ರದ್ದು. 2025ರ ಬ್ರೆಜಿಲ್ನಲ್ಲಿ ನಡೆದ ವಿಶ್ವ ಬ್ಯಾಂಕಿಂಗ್ ಕಪ್ನಲ್ಲಿ ಚಿನ್ನದ ಪದಕ ಗೆದ್ದ ಮೊದಲ ಭಾರತೀಯ ಯಾರು? ಹಿತೇಶ್ ಗುಲಿಯಾ. 2025ರ ವಿಶ್ವ ಆಹಾರ ಪ್ರಶಸ್ತಿಯನ್ನು ಡಾಕ್ಟರ್ ಮರಿಯಾಂಗೆಲ್ ಹಂಗ್ರಿಯಾ ಅವರಿಗೆ ನೀಡಲಾಗಿದೆ. ಸೊ ಇವರು ಯಾವ ದೇಶದವರು? ಬ್ರೆಜಿಲ್. ಪ್ರಧಾನಮಂತ್ರಿಗಳ ಆರ್ಥಿಕ ಸಲಹಾ ಮಂಡಳಿಯ ಅಧ್ಯಕ್ಷರಾಗಿ ನೇಮಕಗೊಂಡವರು ಯಾರು? ಪ್ರಧಾನ ಮಂತ್ರಿಗಳ ಸಲಹಾ ಮಂಡಳಿಯ ಅಧ್ಯಕ್ಷರಾಗಿ ನೇಮಕಗೊಂಡವರು ಎಸ್ ಮಹೇಂದ್ರ ದೇವ್. ಎಸ್ ಮಹೇಂದ್ರ ದೇವ್. 2024ರ ವಿಸ್ಡೆನ್ ವಿಶ್ವದ ಪ್ರಮುಖ ಮಹಿಳಾ ಕ್ರಿಕೆಟಿಗರಾಗಿ ಯಾರನ್ನು ಆಯ್ಕೆ ಮಾಡಲಾಗಿದೆ ಅಥವಾ ಯಾರು ಆಯ್ಕೆ ಆಗಿದ್ದಾರೆ ಅಂದರೆ ಶ್ರುತಿ ಮಂದಾನಿ. ಶ್ರುತಿ ಮಂದಾನಿ. ಓಕೆ. ತಪತಿ ಬೇಸಿನ್ ಮೆಗಾ ಸಂಶೋಧನಾ ಯೋಜನೆಯು ಯಾವ ಎರಡು ರಾಜ್ಯಗಳ ನಡುವೆ ನೀರಿನ ಸುರಕ್ಷತೆಯನ್ನು ಹೆಚ್ಚಿಸುವ ಗುರಿಯನ್ನು ಹೊಂದಿದೆ ಅಂತ ಕೇಳ್ತಿದ್ದಾರೆ. ತಪತಿ ಬೇಸಿನ್ ಮೆಗಾ ಸಂಶೋಧನಾ ಯೋಜನೆ ಯಾವ ಎರಡು ರಾಜ್ಯಗಳ ನಡುವೆ ನೀರಿನ ಸುರಕ್ಷತೆಯನ್ನು ಹೆಚ್ಚಿಸುವ ಗುರಿಯನ್ನು ಹೊಂದಿದೆ ಅಂತಂದರೆ ಮಹಾರಾಷ್ಟ್ರ ಮತ್ತು ಮಧ್ಯಪ್ರದೇಶ್. ಇದನ್ನು ಹೊಂದಿಸಿ ಬರೆಯಿರಿಯಲ್ಲಿ ಕೇಳೋ ಚಾನ್ಸಸ್ ತುಂಬ ಇರುತ್ತೆ. Okay, very important. ಭಾರತದ ಮೊದಲ ಗ್ಯಾಲಿಯಂ ನೈಟ್ರೇಟ್ ಆಧಾರಿತ ಸೆಮಿಕಂಡಕ್ಟರ್ ಫ್ಯಾಬ್ರಿಕೇಷನ್ ಪ್ಲಾಂಟನ್ನು ಯಾವ ರಾಜ್ಯದಲ್ಲಿ ಸ್ಥಾಪಿಸಲಾಗಿದೆ? ಛತ್ತೀಸ್ಗಢ. ಇತ್ತೀಚೆಗೆ ಅಖಿಲ ಭಾರತ ಫುಟ್ಬಾಲ್ ಫೆಡರೇಷನ್ನಿಂದ ಅತ್ಯುತ್ತಮ ಪುರುಷರ ಆಟಗಾರ ಪ್ರಶಸ್ತಿಯನ್ನು ಪಡೆದವರು, ಅತ್ಯುತ್ತಮ ಪುರುಷ ಆಟಗಾರ ಪ್ರಶಸ್ತಿಯನ್ನು ಪಡೆದವರು ಇತ್ತೀಚೆಗೆ ಅಖಿಲ ಭಾರತ ಫುಟ್ಬಾಲ್ ಫೆಡರೇಷನ್ನಿಂದ ಸುಭಾಶಿಷ್ ಬೋಸ್. ಸುಭಾಶಿಷ್ ಬೋಸ್ ಅವರು ಬಂದಿರುವಂಥದ್ದು. 2025ರ ಅಂತಾರಾಷ್ಟ್ರೀಯ ಯೋಗ ದಿನದ ವಿಷಯ ಯಾವುದಾಗಿತ್ತು? 2025ರ ಅಂತಾರಾಷ್ಟ್ರೀಯ ಯೋಗ ದಿನದ ವಿಷಯ ಯಾವುದಾಗಿತ್ತು? ಒಂದು ಭೂಮಿ ಒಂದು ಆರೋಗ್ಯಕ್ಕಾಗಿ ಯೋಗ. ಭಾರತದ ಮೊದಲ ಆಲ್ ಆಧಾರಿತ ಡೇಟಾ ಪಾರ್ಕನ್ನು ಯಾವ ರಾಜ್ಯದಲ್ಲಿ ನಿರ್ಮಿಸಲಾಗಿದೆ? ಭಾರತದ ಮೊದಲ ಆಲ್ ಆಧಾರಿತ ಡೇಟಾ ಪಾರ್ಕನ್ನು ಯಾವ ರಾಜ್ಯದಲ್ಲಿ ನಿರ್ಮಿಸಲಾಗಿದೆ? ಛತ್ತೀಸ್ಗಢ.
ನಿಕುಸರ್ ಡಾನ್ ಯಾವ ದೇಶದ ಅಧ್ಯಕ್ಷರಾಗಿದ್ದಾರೆ? ನಿಕುಸರ್ ಡಾನ್ ಇವರು ಯಾವ ದೇಶದ ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದಾರೆ ರೀಸೆಂಟಾಗಿ ಅಂದರೆ ರೊಮೇನಿಯಾ ದೇಶದ ಅಧ್ಯಕ್ಷರು. ಓಕೆ, 2025ರ ರಾಷ್ಟ್ರೀಯ ಯುವ ಅಥ್ಲೆಟಿಕ್ಸ್ ಚಾಂಪಿಯನ್ಶಿಪ್ನಲ್ಲಿ ಯಾರು ಅಗ್ರಸ್ಥಾನ ಪಡೆದಿದ್ದಾರೆ? 2025ರ ರಾಷ್ಟ್ರೀಯ ಯುವ ಅಥ್ಲೆಟಿಕ್ಸ್ ಚಾಂಪಿಯನ್ಶಿಪ್ನಲ್ಲಿ ಅಗ್ರಸ್ಥಾನ ಪಡೆದಂಥ ರಾಜ್ಯ ಅಂತಂದರೆ ಅದು ಹರಿಯಾಣ. 2026ರ ಏಷ್ಯನ್ ಕ್ರೀಡಾಕೂಟದಲ್ಲಿ ಯಾವ ಕ್ರೀಡೆಯನ್ನು ಸೇರಿಸಲಾಗಿದೆ? ಮೊದಲಿರಲಿಲ್ಲ, ಇವಾಗ ಸೇರಿಸಿದ್ದಾರೆ. ಯಾವುದು ಅಂತಂದರೆ ಮಿಶ್ರ ಸಮರ ಕಲೆಗಳನ್ನು ಏಷ್ಯನ್ ಕ್ರೀಡಾಕೂಟದಲ್ಲಿ ಸೇರಿಸಲಾಗಿದೆ. Thank you so much for watching this video. ನೋಡಿ, ಈ 25 ವೆರಿ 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 ಇಂಪಾರ್ಟೆಂಟ್. ನಾನು ಪ್ರತಿದಿನ 25 25 ಕೊಡ್ತಾ ಹೋಗ್ತೀನಿ. current affairs ಟಾಪಲ್ಲಿರುವಂಥದ್ದು. ಓಕೆ, ಇಂಪಾರ್ಟೆಂಟ್ ಆದಂಥದ್ದು ನೋಡಿ. ಇದಿಷ್ಟೇ ಅಲ್ಲ, ಬೇರೆ ಬೇರೆ ಎಲ್ಲ ವಿಡಿಯೋಗಳನ್ನ ನಾನು ನಮ್ಮ ಚಾನಲಲ್ಲಿ ಮಾಡಿ ಹಾಕಿದ್ದೀನಿ. ಓಕೆ, ನೋಡ್ತಾ ಇರಿ ನಮ್ಮ ಚಾನಲ್ನ. ಚಾನಲ್ಗೆ ಹೋಗಿ ಚೆಕ್ ಮಾಡಿ ನೋಡಿ. ಸೈಕಾಲಜಿ, ಸಾಮಾನ್ಯ ಜ್ಞಾನ, current affairs, ಇಂಗ್ಲೀಷ್ ಗ್ರಾಮರ್ಗೆ ಸಂಬಂಧಪಟ್ಟಾಗೆ ಕ್ಲಾಸ್ಗಳನ್ನ ಮಾಡ್ತಾ ಇದ್ದೀನಿ. ಜೊತೆಗೆ history as well as. So that ಚಾನಲ್ನ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ ಮುಂದೆ ಮತ್ತೆ current affairs ಜೊತೆ ಹೆಚ್ಚಿನ ಮತ್ತು ಹಿಸ್ಟ್ರಿ ಕ್ಲಾಸಸ್ ಜೊತೆ ಮತ್ತು ಸೈಕಾಲಜಿ ಎಲ್ಲ ಕ್ಲಾಸ್ ಮಾಡ್ತಾ ಇರ್ತೀನಿ ಡೈಲಿ ನಾನು. ನೋಡ್ತಾ ಇರಿ ನಮ್ಮ ಚಾನಲ್ನ. ಮುಂದೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ ನಮ್ಮ ಚಾನಲ್ನ. Thank you so much for watching this video. Please ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ನ. ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ. ಶುಭಂ ಭೂಯಾತ್.